ವಿಭಕ್ತಿ ಪ್ರತ್ಯಯ.
ವಿಭಕ್ತಿ ಪ್ರತ್ಯಯ.
ಪ್ರತ್ಯಯ
ಪ್ರತ್ಯಯ ಎಂದರೆ ವಾಕ್ಯ ರಚನೆಯ ಸಂದರ್ಭದಲ್ಲಿ
ಎಂದರೆ ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮ ಪ್ರಕೃತಿಗಳು
ನಾಮ ಪ್ರಕೃತಿಗಳು
ಪಡೆಯಬೇಕಾದ
ಪಡೆಯಬೇಕಾದ ಅರ್ಥ
ಅರ್ಥ ವಿಶೇಷಗಳನ್ನು ತಂದುಕೊಡಲು ಸಹಾಯ ಮಾಡುವ
ವಿಶೇಷಗಳನ್ನು ತಂದುಕೊಡಲು ಸಹಾಯ ಮಾಡುವ
ಕಾರಕಗಳಿಗೆ ಪ್ರತ್ಯಯಗಳು ಎನ್ನುತ್ತಾರೆ.
ಕಾರಕಗಳಿಗೆ ಪ್ರತ್ಯಯಗಳು ಎನ್ನುತ್ತಾರೆ.
ವಿಭಕ್ತಿ ವಿಭಕ್ತಿ ಪ್ರತ್ಯಯ.
ವಿಭಕ್ತಿ. ವಿಭಕ್ತಿ ಪ್ರತ್ಯಯ.
ನಾಮ ಪ್ರಕೃತಿ.
ನಾಮ ಪ್ರಕೃತಿ.
ಪದ.
ಪದ.
ಪ್ರಥಮ.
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 ಉ.
ಉ.
ರೈತ.
ರೈತ.
ರೈತನು.
ರೈತನು.
ದ್ವಿತೀಯ.
ದ್ವಿತೀಯ.
ಅನ್ನು.
ಅನ್ನು.
ರೈತ.
ರೈತ.
ರೈತನನ್ನು.
ರೈತನನ್ನು.
ತೃತೀಯ.
ತೃತೀಯ.
ಇಂದ.
ಇಂದ.
ರೈತ.
ರೈತ.
ರೈತನಿಂದ.
ರೈತನಿಂದ.
ಚತುರ್ಥಿ.
ಚತುರ್ಥಿ.
ಗೆ.
ಗೆ.
ಇಗೆ.
ಇಗೆ.
ಕೆ.
ಕೆ.
ರೈತ.
ರೈತ.
ರೈತನಿಗೆ.
ರೈತನಿಗೆ.
ಕೆ.
ಕೆ.
ಇಗೆ.
ಇಗೆ.
ಪಂಚಮಿ.
ಪಂಚಮಿ.
ದೆಸೆಯಿಂದ.
ದೆಸೆಯಿಂದ.
ರೈತ.
ರೈತ.
ರೈತನ ದೆಸೆಯಿಂದ.
ರೈತನ ದೆಸೆಯಿಂದ.
ಷಷ್ಠಿ.
ಷಷ್ಠಿ.
ಆ.
ಆ.
ರೈತ.
ರೈತ.
ರೈತನ.
ರೈತನ.
ಸಪ್ತಮಿ.
ಸಪ್ತಮಿ.
ಅಲ್ಲಿ.
ಅಲ್ಲಿ.
ರೈತ.
ರೈತ.
ರೈತನಲ್ಲಿ.
ರೈತನಲ್ಲಿ.
ಇವುಗಳು ಇವುಗಳು ವಿಭಕ್ತಿ ಪ್ರತ್ಯಯಗಳು.
ಇವುಗಳು ವಿಭಕ್ತಿ ಪ್ರತ್ಯಯಗಳು.